ಕೆರೆಯಾಗಲಹಳ್ಳಿ ಮುಖ್ಯ ಶಿಕ್ಷಕ ದೇವರಾಜು ಅವರ ಅಮಾನತನ್ನು ಖಂಡಿಸಿ ಬಿಇಓ ಕಚೇರಿಗೆ ಮುತ್ತಿಗೆ ಹಾಕಿದ ಶಿಕ್ಷಕ ವೃಂದ ಕೆರೆಯಾಗಲಹಳ್ಳಿ ಶಿಕ್ಷಕರಿಂದಲೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ವಿರುದ್ಧ ದೂರು ದಾಖಲು. ಇನ್ನು ಕೊರಟಗೆರೆ ತಾಲೂಕಿನ ಕಸಬಾ ಹೋಬಳಿ ಕೆರೆಯಾಗಲಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಮುಖ್ಯ ಶಿಕ್ಷಕ ದೇವರಾಜು ಲೋಕಾಯುಕ್ತರಿಗೆ ಬಿಇಓ ಹಗರಣಗಳ ಬಗ್ಗೆ ದೂರು ನೀಡಿದ್ದಕ್ಕೆ ಮುಖ್ಯ ಶಿಕ್ಷಕ ಅಮಾನತು ಮಾಡಿದ್ದಾರೆ. ಲೋಕಾಯುಕ್ತರ ಭಯಕ್ಕೆ ಹೆದರಿ ಮುಖ್ಯ ಶಿಕ್ಷಕನಿಗೆ ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ಅಮಾನತು ಮಾಡಲಾಗಿದೆ. ಇನ್ನು ಅಮಾನತು ಖಂಡಿಸಿ ಬುಧವಾರ ಮಧ್ಯಾಹ್ನ ಶಿಕ್ಷಕ ವೃಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಬಿಇಓ ಈ ನಡೆಗೆ ಕಚೇರಿ ಗೇಟ್ ಹಾಕಿ ಬಿಇಓ ಅಡ್ಡಗಟ್ಟಿ ಪ್ರತಿಭಟನೆ ನಡೆಸಲಾಯಿತು. ಮಹಿಳೆಯರು ಎದುರು ಮಾತನಾಡುತ್ತಿರುವುದು ಎಂಬುದನ್ನು ಮರೆತು ಸೌಜನ್ಯವಿಲ್ಲದೆ ಜಾತಿಯ ಬಗ್ಗೆ ಪ್ರಸ್ತಾಪ ಮಾಡಿ ಭಾರತದ ಸಂವಿಧಾನದ ಬಗ್ಗೆಯೂ ಅಗೌರವವಾಗಿ ಬಿಇಓ ಮಾತನಾಡಿದ್ದಾರೆಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆಂದು ಶಿಕ್ಷಕರ ಮೇಲೆ ಪೊಲೀಸ್ ಇಲಾಖೆ ದೂರು ನೀಡಲಾಗುವುದು, ಬಿಇಓ ಬೆದರಿಕೆ ಹಾಕಿದ್ದಾರೆಂದು ಮಹಿಳಾ ಶಿಕ್ಷಕಿಯರು ಆರೋಪಿಸಿದ್ದಾರೆ. ಕೊರಟಗೆರೆ ತಾಲೂಕಿನಲ್ಲಿಯೇ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸಿದ್ದ ದೇವರಾಜು ಎಂಬ ಮುಖ್ಯ ಶಿಕ್ಷಕನಿಗೆ ಅಮಾನತು ಮಾಡಿರುವ ಬಿಇಓ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮುಖ್ಯ ಶಿಕ್ಷಕ ಪೊಲೀಸ್ ಇಲಾಖೆಗೆ ದೂರು ಸಲ್ಲಿಸಿದ್ದಾರೆ.
ನೌಕರರ ಕ್ಷೇಮ ಸಂಘದ ರಾಜ್ಯ ಮಹಿಳಾ ಅಧ್ಯಕ್ಷರಾಗಿ ಶ್ರೀಮತಿ ಪಿ ಡಿ ಇಂದ್ರಕುಮಾರ್ ಅವರು ಈ ದಿನ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರು ಅವರಿಗೆ ಸಮಸ್ಯೆ ಮಾಡಿದ್ರು. ಬಿ ಒ ಇಲಾಖೆಯಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಅದನ್ನ ನಾವು ಕೇಳಕ್ ಬಂದಾಗ ಅಧಿಕಾರಿಗಳಿಗೆ ನಾನು ಎಲ್ಲಿದ್ದೀನಿ, ನಾನು ಯಾರು ಅನ್ನೋದೇ ಅವ್ರಿಗೆ ಕಾನ್ಸೆಪ್ಟ್ ಇಲ್ಲ. ಅಧಿಕಾರಿಗಳು ಮತ್ತು ಶಿಕ್ಷಕರಿಗೆ ನ್ಯಾಯ ಕೊಡ್ತಾರೆ? ಅವ್ರು ಕೇಳಿದ್ರೆ ನೀವು ಯಾರು, ಭೀಮಾ ಅಂದ್ರೆ ಯಾರು, ಯಾವ ಭೀಮಸೇನ ಸಂಘಟನೆಯವರು, ಎದ್ದೋಗಿ ಇದು ನಂದು ಕಚೇರಿ ಅಂತ ಕೇಳ್ತಾರೆ. ಅಂದ್ರೆ ಇವರು ಈ ಕೆಲಸಕ್ಕೆ ಅನರ್ಹರು, ಇವರು ಬಿ ಒ ಆಗಕ್ಕೆ ಅವ್ರಿಗೆ ಯೋಗ್ಯತೆನೇ ಇಲ್ಲ ಅಂತ ನಾನು ಹೇಳ್ತೇನೆ. ಮತ್ತೆ ಶಿಕ್ಷಕರಿಗೆ ಇವ್ರು ಏನು ಅವರು ನ್ಯಾಯವನ್ನ ಕೊಡ್ತಾರೆ? ಈ ತಾಲೂಕಿನಲ್ಲಿ ಒಂಬತ್ತು ಜನಕ್ಕೆ ಸಸ್ಪೆಂಡ್ ಮಾಡಿದ್ದಾರೆ. ಮತ್ತೆ B N N R N P R ಕೇಳಿದ್ರೆ ಯಾರು ನರಸಿಂಹರಾಜನ್ ಅವರು ಗುಲ್ಬರ್ಗದಿಂದ ಬಂದಿದ್ದಾರೆ ಸರ್. ಅವ್ರು ಕೇಳಿದ್ರೆ ಅವ್ರಿಗೆ ಬಿ ಎಲ್ ಇ ಎಲ್ ಕೊಡಕ್ ಬರಲ್ಲ ಅಂತಾರೆ. ಒಂದ ವಿಷಯಕ್ಕೂ ಇನ್ನೊಂದು ವಿಷಯಕ್ಕೂ ಒಂದು ತಾಳೇನೆ ಇಲ್ಲ ಅಂದಾಗ ಇವ್ರಿಗೆ ಅವ್ರು ಏನ್ ಕೇಳ್ತಿದ್ದಾರೆ ಅಂತಾನೆ ಗೊತ್ತಿಲ್ಲ ಅಂದಾಗ ಒಬ್ಬ ಬಿ ಆಗಿ ಶಿಕ್ಷಕರಿಗೆ ಯಾವ ರೀತಿ ಇವರು ಮಾರ್ಗದರ್ಶನ ನೀಡದೇನೆ ಸಸ್ಪೆಂಡ್ ಮಾಡಿದ್ರು, ಒಂದು ನೋಟಿಸ್ ಅನ್ನು ಕೊಡದೆ ಹೇಗೆ ಸಸ್ಪೆಂಡ್ ಮಾಡಿದ್ರು? ಇವ್ರಿಗೆ ಅವ್ರು ಏನೋ ಒಂದು ತಪ್ಪು ಮಾಡಿದಾಗ ಅದನ್ನ ಪ್ರಶ್ನೆ ಮಾಡೋ ಹಕ್ಕು ಇದು ಪ್ರಜಾಪ್ರಭುತ್ವ. ಸಂವಿಧಾನದಲ್ಲಿ ಇವ್ರಿಗೂ ಕೆಲಸ ಸಿಗಿದೆ, ಎಲ್ರಿಗೂ ಕೆಲಸ ಸಿಗಿದೆ ಅಂದ್ರೆ ಇವ್ರ ಸಂವಿಧಾನನೇ ಒಂದು ಅರ್ಥ ಆಗ್ತಿಲ್ಲ ಅಂದಾಗ ಇವ್ರು ಏನ್ ಸರ್ ಇವ್ರು ಸಮಾಜಕ್ಕೆ ಒಂದು ಒಂದು ಹೇಳಿಕೆಯನ್ನ ಕೊಡ್ತಾರೆ, ಸಮಾಜಕ್ಕೆ ಒಂದು ಆರೋಗ್ಯಕರ ಮಾಹಿತಿಯನ್ನ ಕೊಡ್ತಾರೆ ಅನ್ನೋದು ನಮ್ಗೆ ಇಲ್ಲಿ ಕಂಡು ಬಂತು. ತುಂಬಾ ಲೋಪದೋಷ ಇದೆ ಕೊರಟಗೆರೆ ಬಿ ಒ ಆಫೀಸಲ್ಲಿ, ತುಂಬಾ ಲೋಪದೋಷ ಇದೆ. ಇದನ್ನ ಮೇಲಧಿಕಾರಿಗಳು ದಯವಿಟ್ಟು ತನಿಖೆ ನಡೆಸಬೇಕು, ಇಲ್ಲ ಅಂದ್ರೆ ಇದು ರಾಜ್ಯ ಮಟ್ಟಕ್ಕೆ ಹೋಗುತ್ತೆ. ಶಿಕ್ಷಣ ಇಲಾಖೆಗೆ, ಶಿಕ್ಷಣಾಧಿಕಾರಿಗಳಿಗೆ ಮತ್ತೆ ಶಿಕ್ಷಣ ಸಂಬಂಧಪಟ್ಟ ಎಲ್ಲ ಈ ಕಚೇರಿಯಲ್ಲಿರೋ ಎಲ್ಲರ ಮೇಲೂ ನಾವು ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದೇವೆ, ಮತ್ತೆ ಕಮಿಷನರ್ ಕೊಡ್ತೇವೆ, ಮತ್ತೆ ಶಿಕ್ಷಣ ಸಚಿವರಿಗೂ ಕೂಡ ಕೊಡ್ತಾ ಇದ್ದೇವೆ. ಮತ್ತೆ ಅವರು ಒಂದು ಪೋಕ್ಸೋ ಅಡಿಯಲ್ಲಿ ಪೋಷಕರು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರು ಆನಂದ್ ಕೊರಟಗೆರೆ ತಾಲೂಕು ಯಾವುದು ಸಿಂಗಳಿಪುರ ಆ, ಸಿಂಗಳಿಪುರ ಶಿಕ್ಷಕರು ಒಂದ್ ಮಗು ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ ಸರ್. ಅವ್ರ ಪೇರೆಂಟ್ಸ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ಅದ್ರ ಬಗ್ಗೆ ಯಾವುದೇ ಆಕ್ಷನ್ ತಗೊಂಡಿಲ್ಲ ಬಿ ಅವರು. ಯಾಕೆ ಅಂತವ್ರನ್ನ ರಕ್ಷಣೆ ಮಾಡಿದ್ದಾರೆ? ಒಂದ್ ತಿಂಗಳು ರಜಾ ಹಾಕ್ಬಿಟ್ಟು ಹೋಗುವಂತ ಇದ್ದಾರೆ. ನಮ್ಮ ಹತ್ರ ಅದಕ್ಕೆ ಮಾಹಿತಿ ಇದೆ. ಆದ್ರೆ ಏನೋ ಮಾಡ್ದಿರೋ ಒಬ್ಬ ಶಿಕ್ಷಕರನ್ನ ಯಾವ್ದೋ ಒಂದು ತಲೆಯಲ್ಲಿ ಇಟ್ಕೊಂಡು ಅವ್ರ ಮೇಲೆ ಒಂದು ಇವರು ದೌರ್ಜನ್ಯ ನಡ್ಸಕ್ಕೋಸ್ಕರ ಹೋಗಿ ಏಕಾಏಕಿ ಸಸ್ಪೆಂಡ್ ಮಾಡ್ತಾರೆ ಅಂದ್ರೆ ಇವ್ರು ಎಂತ ಕಾನೂನನ್ನ ಇವರು ಬಳಕೆ ಮಾಡ್ಕೊಂಡು ಆಡಳಿತವನ್ನ ಮಾಡ್ತಾ ಇದ್ದಾರೆ. ಇವ್ರು ಹೆಣ್ಮಕ್ಳಿಗೆ ಗೌರವ ಕೊಟ್ಟಿಲ್ಲ. ನಾವು ರಾಜ್ಯದಿಂದ ಬಂದಿದೀವಿ ಕೇಳಕ್ಕೆ, ಅವ್ರಿಗೆ ಕೇಳಕ್ಕೆ ಅವ್ರು ಏನು ನಾವು ಉತ್ತರ ಕೊಡ್ಬೇಕು ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ. ನಾನ್ ಮಾಡಿದ್ದೆ ಸರಿ ಅಂತ ಒಪ್ಕೋತಾ ಇದ್ದಾರೆ. ಎದ್ದೋಗ್ರಿ, ಇದು ನನ್ನ ಕಚೇರಿ ಅಂದ್ರೆ ಹಂಗಂದ್ರೆ ಹಂಗಾರೆ ಯಾರನ್ನ ರಕ್ಷಣೆ ಕೇಳ್ತಾರೆ ಶಿಕ್ಷಕರು? ಇವರು ಸಂಬಂಧಪಟ್ಟ ಇಲಾಖೆಯವರು ಉತ್ತರ ಕೊಡಕ್ಕಾಗಲ್ಲ ಅಂದ್ರೆ ಆ ಶಿಕ್ಷಣಾಧಿಕಾರಿ ಪೋಸ್ಟ್ ಯಾಕೆ ಕುತ್ಕೋಬೇಕು ಸರ್? ಇದನ್ನ ನಾವು ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ತೀವಿ ಸರ್. ಎಲ್ಲಾ ಕಡೆ ಇದಕ್ಕೆ ನಾವು ಸ್ಟ್ರೈಕ್ ಮಾಡಿಸ್ತೀವಿ, ಎಲ್ಲ ಕಡೆ ಹೋರಾಟ ನಡೀತಾ ಇದ್ರ ವಿರುದ್ಧ. ಮತ್ತೆ ಈಗ ಎಫ್ ಐ ಆರ್ ಕೂಡ ಮಾಡಿಸ್ತೀವಿ. ಇದು ಶಿಕ್ಷಣ ಸಚಿವರಿಗೆ, ಇದು ಕೂಡ ಮುಖ್ಯಮಂತ್ರಿಗಳು ಕೂಡ ಗಮನಕ್ಕೆ ಹೋಗುತ್ತೆ ಅಂತ ನಾನು ಇದ್ರ ಮುಖಾಂತರ ನಾನು ತಿಳಿಸ್ಕೊಡ್ತೀನಿ ಸರ್.